ನಮಗ ಆವಾಗಿನ ಕಾಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅಕ್ಕ ಮಹಾದೇವರು ಎಲ್ಲವರು ನಮಗೆ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟವರೇ ಬಸವಣ್ಣ ಅಕ್ಕ ಮಹಾದೇವಿ.
ಹ್ಮ್
ಅವಾಗ್ಲಿಂತ ನಮಗೆ ಇವಾಗ ಬಿದ್ದವರನ್ನ ಎತ್ತುವೇನೆ ಬಸವಣ್ಣ ಅಂತ ನಾವು ಆ ಬಸವ ತತ್ವ ಅಭಿಮಾನಿಗಳಾಗಿ ನಾವು ಅದು ಹ್ಮ್ ಹ್ಮ್ ಅಕ್ಕ ಮಹಾದೇವಿ ವಚನ ಗಾಯನ ನಾವು ಆಡ್ಬೇಕನ್ನೋದು ನಮಗ ಬಹಳ ಇಷ್ಟ ರೀ.
ಬಸವತತ್ವ ಅಭಿಮಾನಿಗಳು ನೀವು. ಹಾ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆಯಂತಯ್ಯ, ಮೃಗಗಳಿಗೆ ಹಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆ ಮಾಡಿ ಇವೆಲ್ಲ ಗುಡ್ಡದಾಗ ಮನೆ ಮಾಡೀವಿ.
ಹ್ಮ್.
ಒಂದು ಹುಲಿ ಕರಡಿ ಚಿರತೆಗೆ ಹಂಚಿಗೆಂದು ಓಡೋದ್ರ ಹೆಂಗ್ ಬದುಕಕ್ಕಾಗತ್ರಿ? ಅದಕ್ಕ ಅಕ್ಕ ಮಹಾದೇವಿ ಆ ವಚನ ಹಾಡ್ಯಾಳ ಇದ್ರ ಬಗ್ಗೆ. ಏನೋ ಇವತ್ತು ಸಾಧನೆ ಆಗಲ್ದಕ್ಕ ಗುರಿ ಮುಟ್ಟಬೇಕು.
ಹ್ಮ್
ಅದಕ್ಕ ನಮಗ್ ಬಸವಣ್ಣವ್ರಿಗೆ ಬಿದ್ದವನೇ ಎತ್ತುವನೇ ಬಸವಣ್ಣ. ಅದಕ್ಕೆ ಎಷ್ಟೋ ಹೊಡೆದ್ರು ಬಸವಣ್ಣ ಇವತ್ತಿಗೆ ಯಾಕೆ ನನ್ನ ಹೊಡೆದ್ರಿ ಅಂದಿಲ್ಲಲ್ಲ. ಅದಕ್ಕೆ ಬಸವಣ್ಣನ ಬುದ್ಧಿ ಎತ್ತಿ ಕೊಟ್ಟಕ ಬಸವ ಅಂತ ಎತ್ತಿ ಹೆಸರು.
ಹಾ ಹಾ
ದಿನನಿತ್ಯ ನಮ್ದು ಐದು ಗಂಟೆಗೆ ಜಳಕ ರೀ, ಲಿಂಗ ಪೂಜೆ ಮಾಡಿ ನಾವು ಕಾಯಕದಲ್ಲಿ ಭಾಗಿಯಾಗ್ತೀವಿ.
ಹ್ಮ್ ಹ್ಮ್.
ಆ ಬಸವಣ್ಣಂದೊಂದು ನುಡಿ ಶಿವನ ನುಡಿ ಕೇಳ್ಬಿಟ್ನಿ ಅಂದ್ರ ಅಲ್ಲಿ ಇಳಿಸ್ಬಿಟ್ರ ನಾನು ಟಮಾಟೆ ಹಣ್ಣು ಇಪ್ಪತ್ತೈದು ಕೆಜಿ ಒಂದು ಒಣೆ ಖಲಾಸಾಗಿ ಹೋಗ್ಬಿಡ್ತಿದ್ರಿ.
ಹಾ ಆ ಮಂತ್ರದಿಂದ ಹ್ಮ್ ಓಕೆ.
ಅಂಥದ್ದೊಂದು ಶಕ್ತಿ ಬಂದ್ಬಿಟ್ಟಿತ್ತು ಆ ಮಂತ್ರದಿಂದ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಆ, ಮರ್ಕಟ್ ಗ್ರಾಮದಲ್ಲಿದ್ದೀನಿ. ಮರ್ಕಟ್ ಗ್ರಾಮದಲ್ಲಿ ಇಲ್ಲಿ ಟಮಟೆ ಬೆಳೆಯನ್ನ ಬೆಳೆದಿದ್ದಾರೆ. ಇಲ್ಲಿ ಕ್ರಾಸ್ ಮಾಡ್ತಾರೆ. ಅತಿ ಹೆಚ್ಚು ಕ್ರಾಸ್ ಮಾಡುವಂತಹ ಜಾಗ ಅಂತಂದ್ರೆ ಯಲಬುರ್ಗದಲ್ಲಿ ಆ, ಬಹಳಷ್ಟು ಮಾಡ್ತಾರೆ.
ಹ್ಮ್.
ಇವರು ಇಲ್ಲಿ ಜಾನಪದ ಸಾಹಿತ್ಯದೊಂದಿಗೆ ಆ ಹಳೆಯ ಸಾಂಪ್ರದಾಯಿಕ ಹಾಡುಗಳನ್ನ ಹಾಡ್ತಾ ಇಲ್ಲಿ ಕ್ರಾಸ್ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರನ್ನ ಮಾತಾಡ್ಸೋಣ. ಕ್ರಾಸ್ ಹೇಗ್ ಮಾಡ್ತಾರೆ, ಕ್ರಾಸ್ ಮಾಡುವಂತ ವಿಧಾನ ಹೆಂಗ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ತೋಟದೊಳಗೆ ಇಳ್ದೀನಿ. ಬನ್ನಿ ಅವ್ರನ್ನ ಮಾತಾಡಿಸಿ ನೇರವಾಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಟಮಾಟಿ ಕ್ರಾಸ್ ಅನ್ನ ಹೇಗ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ ಇವತ್ತು. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ವಿಡಿಯೋನ ಪ್ರಾರಂಭ ಮಾಡೋಣ. ನಮಸ್ತೆ ಅಮ್ಮ.
ನಮಸ್ಕಾರ.
ಏನಮ್ಮ ನಿನ್ನ ಹೆಸರು?
ಯಮ್ನಮ್ರಿ.
ಎಮ್ನಮ್ಮರ, ನೀವೇನೋ ಬಹಳ ಚಂದ ಹಾಡು ಹಾಡ್ತೀರಂತಲ್ವಾ?
ಹ್ಞೂ ಹ್ಞೂ ರೀ, ವಚನ ಗಾಯನ ಆಡ್ತೀವಿ ರೀ ನಾವು ಅಕ್ಕ ಹಾಂ,
ಹಾ, ವಚನ ಅಕ್ಮಾದೇವಿಯವರಂದ್ರೆ ಬಹಳ ಇಷ್ಟ ನಿಮ್ಗ.
ಭಾಳ ಇಷ್ಟ ರೀ ನಮಗೆ.
ಹಾ, ಅಕ್ಮಾದೇವಿಯವರ ಆರಾಧಕರು.
ಹ್ಞೂ ನಾವು ಬಸ್
ಹ್ಮ್ ಅವ್ರ ಸಾಹಿತ್ಯ ಆ, ನೀವು ಹಾಡ್ತೀರಿ, ಅವ್ರು ಬರೆದಂತ ವಚನಗಳನ್ನ ಹಾಡ್ತೀರಿ.
ಹ್ಞೂ ಆಡ್ತೀವಿ ಆಡ್ತೀವಿ ರೀ ನಾವು.
ಯಾಕೆ ಇಷ್ಟ ಅಷ್ಟು ಇಷ್ಟ?
ನಮಗ ಆವಾಗಿನ ಕಾಲ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅಕ್ಕ ಮಹಾದೇವರು ಎಲ್ಲವರು ನಮಗೆ ಹೆಣ್ಣು ಮಕ್ಕಳಿಗೆ ಸ್ಥಾನಮಾನ ಕೊಟ್ಟವರೇ ಬಸವಣ್ಣ ಅಕ್ಕ ಮಹಾದೇವಿ.
ಹ್ಮ್.
ಅವಾಗ್ಲಿಂತ ನಮಗೆ ಇವಾಗ ಬಿದ್ದವರನ್ನ ಎತ್ತುವೇನೆ ಬಸವಣ್ಣ ಅಂತ ನಾವು ಆ ಬಸವ ತತ್ವ ಅಭಿಮಾನಿಗಳಾಗಿ ನಾವು ಅದು ಹ್ಞೂ ಹ್ಞೂ ಸಾಹಿತ್ಯವನ್ನು ಓದ್ತೀವಿ ನಾವು.
ಬಸವತತ್ವ ಅಭಿಮಾನಿಗಳು ನೀವು. ಹಾ, ಬಸವ ಸಾಹಿತ್ಯವನ್ನು ಓದ್ತೀರಿ. ಏನ್ ಓದಿರಮ್ಮ ನೀವು?
ಸುಮ್ಮನೆ ಏಳನೇ ಕ್ಲಾಸ್ ಓದಿವಿ ಸರ್.
ಸುಮ್ನೆ ಏಳನೇ ಕ್ಲಾಸ್ ಅಂದ್ರು ಸ್ವಲ್ಪ ಅಲ್ಲಮ್ಮ, ಅದು ಚೆನ್ನಾಗಿ ಓದಿರಿ, ಬಹಳ ಓದಿರಿ.
ಭಾಳ ಓದಿವಿ.
ಹ್ಮ್
ಮತ್ತು ಅವಾಗಿನ ಕಾಲ ಇಷ್ಟ ಐತ್ರಿ, ಇಷ್ಟು ಓದಿವಿ.
ಈ ಬಸವ ಸಾಹಿತ್ಯನ ಓದ್ಕೊಂಡವ್ರು ನೀವು. ಹ್ಮ್ ಅದ್ರಾಗ ಇಷ್ಟ ಆಗಿದ್ದು ಅಕ್ಕಮಹಾದೇವಿ.
ಹ್ಮ್. ಅಕ್ಕ ಮಹಾದೇವಿ ವಚನ ಗಾಯನ ನಾವು ಆಡ್ಬೇಕನ್ನೋದು ನಮಗೆ ಭಾಳ ಇಷ್ಟ ರೀ.
ಹ್ಮ್ ಹ್ಮ್ ಅದ್ರಾಗ ಯಾವ್ದು ಹಾಡ್ತೀಯಮ್ಮ?
ಬೆಟ್ಟದ ಮೇಲೊಂದು ಮನೆಯ ಮಾಡಿ. ಹ್ಮ್ ಆಡ್ತೀವಿ ಸರ್.
ಹಾಡ್ತೇವ ಹಂಗಾರ? ರೆಡಿ, ಹಾಡು ಹಂಗಾರ ಹಾಡು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಹಂಜಿದೊಡೆ ಎಂತಯ್ಯ, ಸಮುದ್ರದ ತೊಡೆಯಲೊಂದು ಮನೆಯ ಮಾಡಿ, ಸಮುದ್ರದ ತೊಡೆಯಲೊಂದು ಮನೆಯ ಮಾಡಿ, ನೆರೆತೊರೆಗಳಿಗಂಜಿದೊಡೆ ಎಂತಯ್ಯ, ನೆರೆತೊರೆಗಳಿಗಂಜಿದೊಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಸಂತೆಯಲ್ಲಿ ಸಣ್ಣದೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಓ ಚನ್ನ ಮಲ್ಲಿಕಾರ್ಜುನ ದೇವಾ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ, ಲೋಕದ ಹುಟ್ಟಿದ.